Hello friends, welcome back to my YouTube channel. ಇವತ್ತಿನ ವೀಡಿಯೋದಲ್ಲಿ ನಾನು ಬ್ಲೌಸ್ ಎಲ್ಲವನ್ನು ಕೂಡ ಕರೆಕ್ಟಾಗಿ ಕಟಿಂಗ್ ಮಾಡಿಕೊಂಡ್ರು ಕೂಡ ನೀವು ಸೈಡ್ ಫಿಟ್ಟಿಂಗಲ್ಲಿ ಮಾಡುವಂಥ ಈ ಮಿಸ್ಟೇಕಿಂದ ನಿಮಗೆ ಯಾವ ರೀತಿ ಶೋಲ್ಡರ್ ಡ್ರಾಪ್ ಅನ್ನೋದು ಆಗುತ್ತೆ ಅನ್ನೋದನ್ನು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ವೀಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಯಾವುದೇ ಒಂದು ವೀಡಿಯೋನ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆವಾಗ ನೀವು ಕೂಡ ವಾಚ್ ಮಾಡ್ಬೋದು. ಇವಾಗ ತೋರಿಸ್ತೀನಿ ನೋಡಿ. ಇವಾಗ ನಾವು ಕಟಿಂಗ್ ಮಾಡುವಾಗ ಫ್ರಂಟು ಮತ್ತು ಬ್ಯಾಕ್ ಸೈಡು ಆರ್ಮೋಲು ನೆಕ್ ವಿಡ್ತ್ ಎಲ್ಲವನ್ನು ಕೂಡ ಕರೆಕ್ಟಾಗಿ ಕಟ್ ಮಾಡಿರ್ತೀವಿ. ಆದರೂ ಕೂಡ ಸೈಡ್ ಫಿಟ್ಟಿಂಗ್ ಮಾಡುವಾಗ ನೀವೇನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ತು ಅಂದರೂ ಕೂಡ ನೀವೇನೇ ಕರೆಕ್ಟಾಗಿ ಕಟಿಂಗ್ ಮಾಡಿದ್ರೂ ನಿಮಗೆ ಶೋಲ್ಡರ್ ಡ್ರಾಪ್ ಅನ್ನೋದು ಆಗುತ್ತೆ. ಇವಾಗ ತೋರಿಸ್ತೀನಿ ನೋಡಿ, ಮಾರ್ಕ್ ಮಾಡಿ ಯಾವ ರೀತಿ ನೀವು ಯಾವುದರಲ್ಲಿ ನಿಮಗೆ ಮಿಸ್ಟೇಕ್ ಅನ್ನೋದು ಆಗುತ್ತೆ ಅಂತ. ಫಸ್ಟ್ ಇವಾಗ ಸ್ಲೀವ್ಸ್ನ ನಾವು ಈ ರೀತಿ ಇಟ್ಕೊಂಡು ಇಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಬೇಕು. ಇವಾಗ ಇದ್ರ ಮಧ್ಯೆನೂ ಕೂಡ ನೀವು ಇಟ್ಟು ಮಾರ್ಕ್ ಮಾಡ್ಕೊಳ್ಳಿ, ಯಾಕಂದರೆ ಇಲ್ಲಿ ಇಟ್ಕೊಂಡು ನೀವು ಇಲ್ಲಿ ಇಟ್ಕೊಂಡಿದ್ದು ಕರೆಕ್ಟ್ ಬರಲಿಲ್ಲ ಅಂತಂದ್ರೂ ಕೂಡ ನಿಮಗೆ ಇಲ್ಲಿ ಲೂಸ್ ಆಗುತ್ತೆ. ಅದಕ್ಕೋಸ್ಕರ ಸ್ಲೀವ್ಸ್ ಹತ್ರ ಈ ರೀತಿ ಮಧ್ಯೆ ಮಡಿಸಿ ಫೋಲ್ಡ್ ಮಾಡಿ ಇಟ್ಕೊಂಡು ಮಾರ್ಕ್ ಮಾಡಿಕೊಂಡ್ರೆ ಸೇಮ್ ಅದು ಅಳತೆ ಬ್ಲೌಸಲ್ಲಿ ಎಷ್ಟಿರುತ್ತೆ ಅದೇ ಥರ ಬರುತ್ತೆ. ಇವಾಗ ನೋಡಿ, ಮೇಯ್ನ್ ಇದರಿಂದನೇ ನಿಮಗೆ ಶೋಲ್ಡರ್ ಡ್ರಾಪ್ ಅನ್ನೋದು ಆಕ ಆಗುತ್ತೆ. ಇವಾಗ ನೋಡಿ, ಭುಜದಿಂದ ಆರ್ಮೋಲ್ ಜಾಯಿಂಟ್ವರೆಗೂ ನೋಡಿ, ಆರ್ಮೋಲ್ ಜಾಯಿಂಟ್ ಬಂದು ಇಲ್ಲಿ ಬಂದಿರುತ್ತೆ. ಆರ್ಮೋಲ್ ಜಾಯಿಂಟ್ವರೆಗೂ ಈ ರೀತಿ ಇಟ್ಕೊಂಡು ಮಾರ್ಕ್ನ ಮಾಡ್ಕೋತಾ ಇದ್ದೀನಿ. ಇವಾಗ ಉಕ್ಸ್ಪಟ್ಟಿ ಕಡೆಯಿಂದ ಆರ್ಮೋಲ್ ಜಾಯಿಂಟ್ವರೆಗೆ ಕರೆಕ್ಟ್ ಇದೆಯಾ ಅನ್ನೋದನ್ನು ನೋಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಉಕ್ಸ್ಪಟ್ಟಿಯಿಂದ ಆರ್ಮೋಲ್ ಜಾಯಿಂಟ್ವರೆಗೂ ಸೇಮ್ ಬಂದರೆ, ಇದು ಕರೆಕ್ಟಾಗಿ ಬಂತು ಅಂತಂದರೆ ಇವಾಗ ನೋಡಿ, ಉಕ್ಸ್ಪಟ್ಟಿ ಕಡೆಯಿಂದ ನಾವು ಭುಜದಿಂದ ಆರ್ಮೋಲ್ ಜಾಯಿಂಟ್ವರೆಗೂ ಮಾರ್ಕ್ ಮಾಡಿರೋದು ಮತ್ತು ಉಕ್ಸ್ಪಟ್ಟಿ ಕಡೆಯಿಂದ ಹಿಡ್ದು ಆರ್ಮೋಲ್ ಜಾಯಿಂಟ್ವರೆಗೂ ಈ ರೀತಿ ಇಟ್ಕೊಂಡಾಗ ಎರಡೂ ಕೂಡ ಒಂದೇ ಸಮ ಬಂದರೆ ನಿಮಗೆ ಬ್ಲೌಸ್ ನೋಡಿ, ಬ್ಲೌಸ್ ಅನ್ನೋದು ಕರೆಕ್ಟಾಗಿದೆ ಅಂತ ಅರ್ಥ. ಇದೇನಾದರೂ ಹೆಚ್ಚು ಕಡಿಮೆ ಈ ರೀತಿ ಎಕ್ಸ್ಟ್ರಾ ಬಂತು ಅಂತಂದರೆ ನೀವು ಇಲ್ಲಿಗೆ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲ ಅಂತಂದರೆ ಕಡಿಮೆ ಬಂತು ಅಂತಂದರೆ ನೀವು ಇಲ್ಲಿಗೆ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ನೀವು ಈ ರೀತಿ ಮಾಡಿದ್ರೆ, ಈ ರೀತಿ ಮಾಡೋದ್ರಿಂದ ಇಲ್ಲಿ ಟೈಟ್ ಅನ್ನೋದಾಗುತ್ತೆ. ಟೈಟ್ ಆದ್ರೂ ಕೂಡ ಶೋಲ್ಡರ್ ಡ್ರಾಪ್ ಆಗುತ್ತೆ. ಅಕಸ್ಮಾತ್ ಎಕ್ಸ್ಟ್ರಾ ಬಂತು ಅಂತಂದರೆ ಇಲ್ಲಿ ಆರ್ಮೋಲ್ ಹತ್ರ ಲೂಸ್ ಆಗುತ್ತೆ, ಆವಾಗಲೂ ಕೂಡ ನಿಮಗೆ ಶೋಲ್ಡರ್ ಡ್ರಾಪ್ ಆಗುತ್ತೆ. ಹಾಗಾಗಿ ನೀವು ಮೇಯ್ನ್ ಬಂದು ಇಲ್ಲಿ ನೀವು ಭುಜದಿಂದ ಆರ್ಮೋಲ್ ಜಾಯಿಂಟ್ವರೆಗೆ ಎಷ್ಟಿರುತ್ತೆ ಅದನ್ನು ಕೂಡ ಒಂದು ಸಲ ನೋಡ್ಕೋಬೇಕು. ಹಾಗೆಯೇ ಉಕ್ಸ್ಪಟ್ಟಿ ಕಡೆಯಿಂದ ಆರ್ಮಲ್ ಜಾಯಿಂಟ್ವರೆಗೂ ಈ ರೀತಿ ಇಟ್ಕೊಂಡು ನೋಡಿಕೊಂಡು ಅಳತೆ ಮಾಡಿ ನೀವು ಒಂದು ಸಲ ಇನ್ನೊಂದು ಸಲ ಮಾರ್ಕ್ ಮಾಡಿಕೊಂಡ್ರೆ ನಿಮಗೆ ಅಳತೆ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ. ವಿಡಿಯೋ ಎಲ್ಪ್ ಆಯಿತು ಅಂತ ಅನ್ಕೋತೀನಿ. ವಿಡಿಯೋ ಎಲ್ಪ್ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.